Hi friends, welcome back to my YouTube channel Ashwini's Arivu. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮು ಏಯ್ಟ್ ಫಾರ್ಟಿ ಫೈವ್ ಆಗಿದೆ. ಆ್ಯಕ್ಚುಲಿ ಮಾರ್ನಿಂಗೇ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿ ನನ್ನ ಮಗಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿ ಬಂದು ಈಗ ನಾನು ನನಗೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ರೈಸ್ ಐಟಮ್ನ ಮಾಡಿದ್ದೆ, ಅಂದರೆ ಪುಳಿಯೋಗರೆನೇ ಮಾಡಿದ್ದೆ. ಮಾರ್ನಿಂಗ್ ಟೈಮು ನನಗೆ ರೈಸ್ ಐಟಮ್ ತೊಗೊಳೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಆದ್ದರಿಂದ ಬೀಟ್ರೂಟ್ ಸ್ಮೂದಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಬೆಲ್ಲನ ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ, because ಏನಾದರೂ ರೆಸಿಪಿ ಪ್ರಿಪೇರ್ ಮಾಡುವಂಥ ಟೈಮಲ್ಲಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಬಟ್ ಬೆಲ್ಲನ ಪುಡಿ ಮಾಡ್ಕೊಳ್ಳೋದು ಒಂಥರ ಬೋರಿಂಗ್ ಕೆಲಸ ಅಂತಲೇ ಹೇಳಬಹುದು. Because ಬೆಲ್ಲನ ಪುಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಆ್ಯಂಡ್ ತುಂಬ ಟೈಮ್ ಕೂಡ ಹಿಡಿಯುತ್ತೆ. ಆ್ಯಂಡ್ ಪುಡಿ ಮಾಡ್ಕೊಳ್ಳೋಂಥ ಟೈಮಲ್ಲಿ ಪ್ಲೇಸ್ ತುಂಬಾ ಮೆಸ್ಸಪ್ ಆಗುತ್ತೆ. ಸೊ ಆದ್ದರಿಂದ ನಾನು ಯಾವಾಗಲೂ ಬೆಲ್ಲನ ಫಸ್ಟು ಓವೆನಲ್ಲಿ ಒಂದೆರಡು ನಿಮಿಷ ಬಿಸಿ ಮಾಡಿಕೊಂಡು ನಂತರ ಈ ರೀತಿ ಚಾಕುನ ಯೂಸ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಡೈರೆಕ್ಟಾಗಿ ಹಾಗೆ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಬೆಲ್ಲನ ಫಸ್ಟು ಓವೆನಲ್ಲಿ ಇಟ್ಟು ಬಿಸಿ ಮಾಡಿ ನಂತರ ಚಾಕುನ ತಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿಯಾಗಿ ಬೆಲ್ಲ ಪುಡಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ ಅಂತಲೇ ಹೇಳಬಹುದು. ನೋಡಿ, ಬೆಲ್ಲನ ಪುಡಿ ಮಾಡ್ಕೊಂಡಿದ್ದಾದಮೇಲೆ ಒಂದು ಗ್ಲಾಸ್ ಜಾರಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮುಂಚೆನೇ ಬೆಲ್ಲನ ಪುಡಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ರೆಸಿಪಿನ ತುಂಬಾ ಕ್ವಿಕ್ಕಾಗಿ ಮಾಡ್ಕೊಳ್ಳೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಈಗ ಬೀಟ್ರೂಟ್ ಸ್ಮೂದಿನ ಮಾಡೋದಕ್ಕೆ ಫಸ್ಟು ಜ್ಯೂಸ್ ಜಾರ್ಗೆ ತುರಿದಿಟ್ಕೊಂಡಿರುವಂಥ ಬೀಟ್ರೂಟ್ನ ಹಾಕ್ಕೊಂಡು ನಂತರ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲನ ಹಾಕ್ಕೊಳ್ಬೇಕು. ಅದಾದ ನಂತರ ಇದಕ್ಕೆ ನಾನು ರಾತ್ರಿ ನೆನೆಸಿಟ್ಟಿರುವಂಥ ಗೋಡಂಬಿ ಹಾಗೆ ಬಾದಾಮಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇತ್ತು ಅಂದರೆ ಆ್ಯಡ್ ಮಾಡ್ಕೊಳ್ಬಹುದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬಹುದು. ನೆಕ್ಸ್ಟು ಇದಕ್ಕೆ ಎರಡು ಬಾಳೆಹಣ್ಣುಗಳನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನಿಲ್ಲಿ ಪಚ್ಚ ಬಾಳೆಹಣ್ಣ ತಗೊಳ್ತಾ ಇದ್ದೀನಿ. ನೀವು ಈ ಜಾಗಕ್ಕೆ ನಾರ್ಮಲ್ ಏಲಕ್ಕಿ ಬಾಳೆಹಣ್ಣ ಕೂಡ ಯೂಸ್ ಮಾಡ್ಕೊಳ್ಬಹುದು. ಅದಾದ ನಂತರ ಒಂದೂವರೆ ಕಪ್ಪಷ್ಟು ವಾಟರ್ನ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಜನರಲ್ ಆಗಿ ಏನಾದರೂ ಸ್ವೀಟ್ ಫುಡ್ನ ತೊಗೊಂಡಿದ್ದಾದಮೇಲೆ ಉಪ್ಪು ಅಥವಾ ಖಾರ ಐಟಮ್ನ ತೊಗೊಳ್ಬೇಕು ಅಂತ ಅನಿಸುತ್ತೆ. ಸೊ ಆದ್ದರಿಂದ ನಾನು ಈ ರೀತಿ ಸ್ಮೂತೀಸ್ ಮಾಡ್ಕೊಂಡಾಗೆಲ್ಲ ಜೊತೆಗೆ ಪನ್ನೀರ್ ತವಾ ಫ್ರೈನ ಕೂಡ ಪ್ರಿಪೇರ್ ಮಾಡ್ಕೊಳ್ತೀನಿ. ಇದನ್ನು ಮಾಡೋದಕ್ಕೆ ಒಂದು ತವಾ ಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಪನ್ನೀರ್ ಸ್ಲೈಸ್ಗಳನ್ನ ಇಟ್ಕೊಳ್ಬೇಕು. ಅದಾದ ನಂತರ ಮೇಲ್ಗಡೆ ಸ್ವಲ್ಪ ಸಾಲ್ಟ್ನ ಸ್ಪ್ರೆಡ್ ಮಾಡಿಕೊಂಡು ಎರಡೂ ಸೈಡು ರೋಸ್ಟ್ ಮಾಡ್ಕೊಳ್ಬೇಕು. ಸಾಲ್ಟ್ ಜೊತೆಗೆ ನೀವು ಚಿಲ್ಲಿ ಪೌಡರ್ ಅಥವಾ ಪೆಪ್ಪರ್ ಪೌಡರ್ನ ಕೂಡ ಯೂಸ್ ಮಾಡ್ಕೊಳ್ಬಹುದು. ಬಟ್ ನಾನಿಲ್ಲಿ ಜಸ್ಟು ಸಾಲ್ಟ್ನ ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಪನ್ನೀರ್ ಎರಡೂ ಸೈಡು ನೀಟಾಗಿ ರೋಸ್ಟ್ ಮಾಡಿಕೊಂಡು ನಂತರ ಒಂದು ಪ್ಲೇಟ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಬ್ರೇಕ್ಫಾಸ್ಟ್ಗೆ ಬೀಟ್ರೂಟ್ ಸ್ಮೂತಿ ಹಾಗೆ ಪನ್ನೀರ್ ತವಾ ಫ್ರೈನ ನಾನು ಮಾಡ್ಕೊಳ್ಳೋದ್ರ ಜೊತೆಗೆ ಅದರ ರೆಸಿಪಿನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನನಗಂತೂ ಸ್ಮೂದಿ ಜೊತೆಗೆ ಈ ಪನ್ನೀರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಗುತ್ತೆ. ಸೊ ನೀವು ಸಹ ಒನ್ ಟೈಮು ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಲಾಸ್ಟ್ ವೀಕೆಂಡು ನಾನು ನಮ್ಮ ರಿಲೇಟಿವ್ ಒಬ್ಬರ ಮನೆಗೆ ಹೋಗಿದ್ದೆ. ಅಂದರೆ ಅವ್ರು ನನಗೆ ಅಕ್ಕ ಆಗಬೇಕು. ಅವ್ರ ಮನೇಲೂ ಕೂಡ ಅವರು ಸುಮಾರು ಪ್ಲ್ಯಾಂಟ್ಸ್ಗಳನ್ನ ಬೆಳೆಸ್ಕೊಂಡಿದ್ರು. ಅದರಲ್ಲಿ ನನಗೆ ಇಷ್ಟ ಆದಂತಹ ಕೆಲವೊಂದು ಪ್ಲ್ಯಾಂಟ್ಸ್ಗಳನ್ನ ನಾನು ಇಸ್ಕೊಂಡು ಬಂದಿದ್ದೆ. ಸೊ ಇವತ್ತು ಅದನ್ನೆಲ್ಲ ಪಾಟ್ಗೆ ಹಾಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಗಿಡಗಳನ್ನು ನಾನು ಒಂದು ಬಕೆಟಲ್ಲಿ ನೀರನ್ನ ಹಾಕಿ ಇಟ್ಟಿದ್ದೆ. ಆ್ಯಕ್ಚುಲಿ ನೀರೊಳಗಡೆ ಇರುತ್ತೋ ಇಲ್ವೋ, ಬಾಡೋಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಟೂ ಡೇಸ್ ಆದರೂ ಕೂಡ ಗಿಡಗಳೆಲ್ಲ ತುಂಬಾ ಫ್ರೆಶ್ ಆಗಿದ್ವು. ನಾನು ನಮ್ಮ ಅಕ್ಕ ಮನೆಯಿಂದ ಕೆಲವೊಂದು ಗಿಡಗಳನ್ನ ತೊಗೊಂಡು ಬಂದಿದ್ದೀನಿ. ಅದರಲ್ಲಿ ದಾಸವಾಳ ಹೂವಿನ ಗಿಡ, ಹಾಗೆ ಕೆಲವೊಂದು ಶೋ ಪ್ಲ್ಯಾಂಟ್ಸ್ಗಳು, ಹಾಗೆಯೇ ಹ್ಯಾಂಗಿಂಗ್ ಪಾಟಲ್ಲಿ ಹಾಕುವಂಥ ಕೆಲವೊಂದು ಪ್ಲ್ಯಾಂಟ್ಸ್ಗಳು, ಮನಿ ಪ್ಲ್ಯಾಂಟು, ಈ ರೀತಿ ಕೆಲವೊಂದು ಪ್ಲ್ಯಾಂಟ್ಸ್ಗಳನ್ನ ನಾನು ತೊಗೊಂಡು ಬಂದಿದ್ದೆ. ಈ ಎಲೆ ಬಂದು ಬ್ರಹ್ಮಕಮಲ ಗಿಡದ್ದು. ಜಸ್ಟ್ ಒಂದು ಎಲೆನ ಪಾಟಲ್ಲಿ ಹಾಕೋದ್ರಿಂದ ಗಿಡ ಚಿಗುರುತ್ತೆ ಅಂತ ಅಕ್ಕ ಹೇಳಿದ್ರು. ಸೊ ಆದ್ರಿಂದ ಒಂದೇ ಒಂದು ಎಲೆನ ಈಸ್ಕೊಂಡು ಬಂದಿದ್ದೀನಿ. ಸೊ ನೋಡಿದ್ರಲ್ಲ, ನಮ್ಮ ಅಕ್ಕ ಮನೆಯಿಂದ ಸುಮಾರು ಪ್ಲ್ಯಾಂಟ್ಸ್ಗಳನ್ನ ತೊಗೊಂಡು ಬಂದಿದ್ದೆ. ಫೈನಲಿ ಇವತ್ತು ಫ್ರೀ ಟೈಮ್ನ ಮಾಡಿಕೊಂಡು ಪಾಟ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಮನಿ ಪ್ಲ್ಯಾಂಟ್ನ ಪಾಟಲ್ಲಿ ಹಾಕೋದಕ್ಕಿಂತ ಈ ರೀತಿ ಗ್ಲಾಸ್ ವಾಸ್ಗಳು, ಬಾಟಲ್ಗಳಲ್ಲಿ ನೀರನ್ನ ಹಾಕಿ ಅದರಲ್ಲಿ ಬೆಳೆಸೋದಕ್ಕೆ ತುಂಬ ಇಷ್ಟ ಆಗುತ್ತೆ. Because ಈ ರೀತಿ ವಾಸ್ಗಳಲ್ಲಿ ನೀರನ್ನ ಹಾಕಿ ಮನೆಯಲ್ಲಿ ಇಡೋದ್ರಿಂದ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಅಷ್ಟೇ ಅಲ್ಲ, ವಾಟರಲ್ಲಿ ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಕೂಡ ಗ್ರೋ ಆಗುತ್ತೆ. ಸೊ ಆದ್ರಿಂದ ನಾನು ಈ ಒಂದು ಮೆಥಡ್ನ ಫಾಲೋ ಮಾಡ್ತೀನಿ. ಅದಾದ ನಂತರ ನನ್ನ ಹತ್ರ ಮುಂಚೆ ಇದ್ದಂತಹ ಒಂದು ಪ್ಲ್ಯಾಂಟು ಪಾಟಲ್ಲಿ ಬರೋದಕ್ಕಿಂತ ನೀರಲ್ಲಿ ಚೆನ್ನಾಗಿ ಗ್ರೋ ಆಗ್ತಾ ಇತ್ತು. ಸೊ ಆದ್ರಿಂದ ಪಾಟಲ್ಲಿದ್ದಂತಹ ಪ್ಲ್ಯಾಂಟ್ನ ತೆಗೆದು ಅದರ ಬೇರಲ್ಲಿರುವಂಥ ಮಣ್ಣಿನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ನಂತರ ಒಂದು ಬೌಲಲ್ಲಿ ನೀರನ್ನ ಹಾಕಿ ಪ್ಲ್ಯಾಂಟ್ನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಆಲ್ರೆಡಿ ನನ್ನ ಹತ್ರ ಕೆಲವೊಂದು ಪ್ಲ್ಯಾಂಟ್ಸ್ಗಳಿತ್ತು. ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಪ್ಲ್ಯಾಂಟ್ಸ್ಗಳು ತೊಗೊಂಡು ಬಂದಿದ್ದರಿಂದ ಪಾಟ್ಗಳು ಅಡ್ಜಸ್ಟ್ ಆಗಲಿಲ್ಲ, ಶಾರ್ಟೇಜ್ ಆಗೋಯ್ತು. ಸೊ ಆದ್ರಿಂದ ಈಗ ಸದ್ಯಕ್ಕೆ ಪಾಟ್ ತರೋವರೆಗೂ ಒಂದು ಪ್ಲಾಸ್ಟಿಕ್ ಬಾಕ್ಸಿಗೆ ಕೆಳಗಡೆ ಹೋಲ್ನ ಮಾಡಿ ಅದರೊಳಗಡೆ ಪ್ಲ್ಯಾಂಟ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಮನೆಗೆ ಪಾಟ್ಸ್ಗಳನ್ನ ಸರ್ಜಾಪುರ ರೋಡಲ್ಲಿರುವಂಥ ಒಂದು ನರ್ಸರಿಯಿಂದ ತೊಗೊಂಡು ಬರ್ತೀನಿ. ಅಲ್ಲಿ ತುಂಬಾ ಚೆನ್ನಾಗಿರುವಂಥ ಕಲೆಕ್ಷನ್ಸ್ಗಳಿರುತ್ತೆ ಆ್ಯಂಡ್ ರೀಸನಬಲ್ ಆಗಿ ಕೂಡ ಇರುತ್ತೆ. ಸೊ ಅಲ್ಲಿಗೆ ಹೋಗಿ ತೊಗೊಂಡು ಬರೋವರೆಗೂ ಸದ್ಯಕ್ಕಿರಲಿ ಅನ್ನೋ ಕಾರಣಕ್ಕೆ ಈ ಬಾಕ್ಸಲ್ಲಿ ಈ ಪ್ಲ್ಯಾಂಟ್ನ ಹಾಕ್ಕೊಳ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಗಾರ್ಡನಿಂಗ್ ಕೆಲಸ ಎಲ್ಲ ಮಾಡಿದ್ದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು. ಇಷ್ಟು ದಿನ ಟೆನ್ ತರ್ಟಿಗೆಲ್ಲ ಪೂಜೆ ಮಾಡಿಬಿಡ್ತಾ ಇದ್ದೆ. ಬಟ್ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ನಾನು ಪೂಜೆ ಮಾಡೋಷ್ಟರಲ್ಲಿ ಆಲ್ಮೋಸ್ಟು ಲೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಇವತ್ತು ದೇವ್ರ ಪೂಜೆ ಮಾಡೋದ್ರ ಜೊತೆಗೆ ಅಲೋವೆರಾ ಗಿಡನೂ ಕೂಡ ನಾನು ಪೂಜೆ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಆ್ಯಕ್ಚುಲಿ ನಾನು ಸುಮಾರು ಜನ ಮನೆಗಳಲ್ಲಿ ಈ ರೀತಿ ಅಲೋವೆರಾ ಗಿಡನ ಡೋರ್ ಮೇಲೆ ಕಟ್ಟಿರೋದನ್ನ ನೋಡಿದ್ದೆ. ಬಟ್ ನನಗೆ ಯಾವ ಯಾವ ಕಾರಣಕ್ಕಾಗಿ ಇದನ್ನು ಕಟ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಪ್ರತಿಯೊಂದು ಆಚರಣೆಗೂ ಕೂಡ ಅಥವಾ ಪ್ರತಿಯೊಂದು ವಿಷಯಕ್ಕೂ ಕೂಡ ಅದರದೇ ಆದಂತಹ ಧಾರ್ಮಿಕ ಹಾಗೆ ವೈಜ್ಞಾನಿಕ ಕಾರಣಗಳಿರುತ್ತೆ. ಅದೇ ರೀತಿ ಡೋರ್ ಮೇಲ್ಗಡೆ ಈ ಅಲೋವೆರಾ ಗಿಡನ ಕಟ್ಕೊಳ್ಳೋದಕ್ಕೂ ಕೂಡ ಧಾರ್ಮಿಕ ಹಾಗೆ ವೈಜ್ಞಾನಿಕ ಕಾರಣಗಳಿದೆ. ಅದೇನು ಅಂತ ಹೇಳಿದ್ರೆ, ಧಾರ್ಮಿಕವಾಗಿ ಹೇಳೋದಾಯ್ತು ಅಂತ ಹೇಳಿದ್ರೆ, ಅಲೋವೆರಾ ಗಿಡನ ಡೋರ್ ಮೇಲೆ ಕಟ್ಕೊಳ್ಳೋದ್ರಿಂದ ಪ್ಲಾಂಟ್ ಹೇಗೆ ಗ್ರೋ ಆಗ್ತಾ ಹೋಗುತ್ತೋ ನಮ್ಮ ಲೈಫಲ್ಲಿ ಸಕ್ಸಸ್ ಆಗಿರಬಹುದು ಅಥವಾ ನಮ್ಮ ಲೈಫು ಸಹ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ ಅನ್ನೋ ಕಾರಣಕ್ಕೆ ಅಲೋವೆರಾ ಗಿಡನ ಡೋರ್ ಮೇಲ್ಗಡೆಗೆ ಕಟ್ಕೊಳ್ತಾರೆ. ಅದೇ ವೈಜ್ಞಾನಿಕವಾಗಿ ಹೇಳೋದಾಯ್ತು ಅಂತ ಹೇಳಿದ್ರೆ, ಈ ಅಲೋವೆರಾ ಪ್ಲಾಂಟಿನ ಏರ್ ಪ್ಯೂರಿಫಿಕೇಶನ್ ಪ್ಲಾಂಟ್ ಅಂತ ಸಹ ಕರೀತಾರೆ. Because ಈ ಅಲೋವೆರಾ ಪ್ಲಾಂಟಲ್ಲಿ ಗಾಳಿನಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡ್ನ ಅಬ್ಸರ್ವ್ ಮಾಡುವಂಥ ಸುಮಾರು ಹೋಲ್ಗಳಿರುತ್ತೆ. ಅದರಲ್ಲೂ ನೈಟ್ ಟೈಮು ಗಾಳಿನಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡ್ನೆಲ್ಲ ಈ ಪ್ಲಾಂಟು ಅಬ್ಸರ್ವ್ ಮಾಡಿಕೊಂಡು ನಮಗೆ ಆಕ್ಸಿಜನ್ನ ರಿಲೀಸ್ ಮಾಡುತ್ತೆ ಅನ್ನೋ ಕಾರಣಕ್ಕೆ ಈ ಅಲೋವೆರಾ ಪ್ಲಾಂಟ್ನ ಮನೆಯಲ್ಲಿ ಅಥವಾ ಡೋರ್ ಮೇಲ್ಗಡೆಗೆ ಹ್ಯಾಂಗ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಸೊ ಆದ್ರಿಂದ ನಾನು ಸಹ ನಮ್ಮ ಆಂಟಿ ಹೇಳ್ದಾಗೆ ಅಲೋವೆರಾ ಗಿಡಕ್ಕೆ ಫಸ್ಟು ಪೂಜೆನ ಮಾಡಿ ಈ ರೀತಿ ಡೋರ್ ಮೇಲೆ ಕಟ್ಕೊಂಡಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ರೀಸೆಂಟಾಗಿ ನಾನು ಬಟರ್ಫ್ಲೈ ಮಿಕ್ಸರ್ ಗ್ರೈಂಡರ್ನ ತಗೊಂಡೆ. ಅದರಲ್ಲಿ ಒಂದು ಚಾಪಿಂಗ್ ಜಾರ್ನ ಕೂಡ ಕೊಟ್ಟಿದ್ದಾರೆ. ಈ ಜಾರ್ ಇರೋದ್ರಿಂದ ವೆಜಿಟೇಬಲ್ಸ್ಗಳನ್ನ ತುಂಬ ಕ್ವಿಕ್ಕಾಗಿ ಚಾಪ್ ಮಾಡ್ಕೊಳ್ಳೋದಕ್ಕೆ ನನಗೆ ಹೆಲ್ಪ್ ಆಗ್ತಾ ಇದೆ ಅಂತಲೇ ಹೇಳಬಹುದು. Because ಮುಂಚೆ ಎಲ್ಲ ತರಕಾರಿ ಪಲ್ಯ ಮಾಡುವಂಥ ಟೈಮಲ್ಲಿ ಅಥವಾ ಈ ರೀತಿ ಬಸ್ಸಾರು ಮಾಡುವಂಥ ಟೈಮಲ್ಲಿ ತರಕಾರಿಗಳನ್ನ ಕಟ್ ಮಾಡ್ಕೊಳ್ಳೋದ್ರಲ್ಲೇ ಸುಮಾರು ಟೈಮ್ ಹೋಗ್ಬಿಡ್ತಿತ್ತು. ಬಟ್ ಈಗ ಈ ಚಾಪಿಂಗ್ ಜಾರ್ ಇರೋದ್ರಿಂದ ನನಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ತುಂಬಾ ಈಸಿಯಾಗಿ ಆ್ಯಂಡ್ ಕ್ವಿಕ್ಕಾಗಿ ಚಾಪ್ ಮಾಡ್ಕೊಳ್ಳೋದಕ್ಕೆ ನನಗೆ ಹೆಲ್ಪ್ ಆಗ್ತಾ ಇದೆ. ಕ್ಯಾಬೇಜ್ನ ಚಾಪ್ ಮಾಡ್ಕೊಂಡಿದ್ದಾದಮೇಲೆ ಸಾಂಬಾರು ಹಾಗೆ ಪಲ್ಯಕ್ಕೆ ಒಗ್ಗರಣೆಗೆ ಬೇಕಾಗುವಂಥ ಈರುಳ್ಳಿನೂ ಸಹ ಚಾಪಿಂಗ್ ಜಾರ್ನ ಯೂಸ್ ಮಾಡಿಕೊಂಡೆ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗಳನ್ನ ಯೂಸ್ ಮಾಡಿದ ತಕ್ಷಣವೇ ವಾಶ್ ಮಾಡಿಕೊಂಡು ಡ್ರೈ ಮಾಡಿ ಇಟ್ಕೊಳ್ಳೋದ್ರಿಂದ ಅದರ ಬಾಳಿಕೆ ಚೆನ್ನಾಗಿ ಬರುತ್ತೆ. ಸೊ ಆದ್ದರಿಂದ ನಾನು ಯಾವಾಗಲೂ ಕೆಲಸ ಆಗಿದ ತಕ್ಷಣವೇ ಅದನ್ನು ವಾಶ್ ಮಾಡಿಕೊಂಡು ಈ ರೀತಿ ಡ್ರೈ ಮಾಡ್ಕೊಳ್ತೀನಿ. ಇವತ್ತು ಲಂಚ್ಗೆ ಕೋಸ್ ಪಲ್ಯ ಹಾಗೆ ಬಸ್ಸಾರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಆದ್ದರಿಂದ ಒಂದು ಕುಕ್ಕರಲ್ಲಿ ಹೆಸರುಬೇಳೆ, ಕೋಸು ಹಾಗೆಯೇ ಟೊಮ್ಯಾಟೊನ ಬೇಯೋದಕ್ಕೆ ಇಟ್ಟು ಬಸ್ಸಾರಿಗೆ ಖಾರ ರುಬ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಬಸ್ಸಾರು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಅದೇ ರೀತಿ ನಾನು ಬಸ್ಸಾರಿಗೆ ಖಾರ ರುಬ್ಕೊಳ್ಳೋದಕ್ಕೆ ಬೇಯಿಸ್ಕೊಂಡಿರುವಂಥ ಟೊಮ್ಯಾಟೊ ಜೊತೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿನ ಈ ರೀತಿ ರೋಸ್ಟಿಂಗ್ ನೆಟ್ನ ಯೂಸ್ ಮಾಡಿಕೊಂಡು ರೋಸ್ಟ್ ಮಾಡ್ಕೊಳ್ತೀನಿ.
ಈ ಎಲ್ಲವನ್ನು ಪ್ಯಾನಲ್ಲಿ ರೋಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಗ್ಯಾಸ್ ಸ್ಟವ್ ಮೇಲೆ ಡೈರೆಕ್ಟಾಗಿ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳಬಹುದು. ಸೊ ಆದ್ದರಿಂದ ನಾನು ಈ ಮೆಥಡ್ನ ಫಾಲೋ ಮಾಡ್ತೀನಿ. ಬಸ್ಸಾರು ಹಾಗೆ ಪಲ್ಯ ಮಾಡೋದಕ್ಕೆ ಏನೆಲ್ಲ ರೆಡಿ ಮಾಡ್ಕೊಳ್ಬೇಕೋ ಅದನ್ನು ಮಾಡಿಟ್ಟು ಈಗ ಕೂದಲನ್ನ ಒಣಗಿಸ್ಕೊಳ್ಳೋಣ ಅಂತ ಬಾಲ್ಕನಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಹೇರ್ ಸ್ಮೂತ್ನಿಂಗ್ ಟ್ರೀಟ್ಮೆಂಟ್ನ ತೊಗೊಂಡಿರೋದ್ರಿಂದ ತುಂಬ ಹೊತ್ತು ವೆಟ್ ಹೇರ್ಸಲ್ಲಿ ಇರೋ ಹಾಗಿಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕೂದಲನ್ನೆಲ್ಲ ಡ್ರೈ ಮಾಡಿಕೊಂಡು ತಲೆ ಬಾಚ್ಕೊಳ್ಬೇಕು. ಈ ಪ್ರೊಸೀಜರ್ಗಳನ್ನ ಫಾಲೋ ಮಾಡೋದ್ರ ಜೊತೆಗೆ ಹೇರ್ ಸ್ಮೂತ್ನಿಂಗ್ಗೆ ಯೂಸ್ ಆಗುವಂಥ ಶ್ಯಾಂಪು, ಹೇರ್ ಮಾಸ್ಕ್ ಹಾಗೆ ಹೇರ್ ಸೆರಮ್ನ ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಲಾಂಗ್ ಟೈಮು ನಮ್ಮ ಹೇರು ಸ್ಮೂತ್ ಆ್ಯಂಡ್ ಸಿಲ್ಕಿಯಾಗಿ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆದ್ದರಿಂದ ಈ ಎಲ್ಲ ಪ್ರೊಸೀಜರ್ನು ಕೂಡ ನಾನು ಮಿಸ್ ಮಾಡದೆ ಫಾಲೋ ಮಾಡ್ತೀನಿ. ಹೇರ್ ಕೇರ್ನ ಮಾಡಿದಾದಮೇಲೆ ಈಗ ಕಿಚನ್ ಕೆಲಸನ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನೊಂದು ಕೆಲಸ ಮಾಡೋ ಅಂಥ ಟೈಮಲ್ಲಿ ಅದನ್ನು ಕಂಪ್ಲೀಟ್ ಮಾಡಿದ್ದಾದಮೇಲೆ ನೆಕ್ಸ್ಟ್ ಕೆಲಸನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬಟ್ ತಲೆಗೆ ಸ್ನಾನ ಮಾಡಿದ ದಿನ ಏನೂ ಮಾಡೋದಕ್ಕಾಗೋದಿಲ್ಲ. ಹೇರ್ ಕೇರ್ಗೆ ಅಂತ ನಾನು ಸ್ವಲ್ಪ ಸಮಯನ ಸ್ಪೆಂಡ್ ಮಾಡಲೇಬೇಕಾಗುತ್ತೆ. ಸೊ ಆದ್ದರಿಂದ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಟ್ಟು ನಂತರ ಹೇರ್ ಕೇರ್ನೆಲ್ಲ ಮಾಡಿಕೊಂಡು ಈಗ ನಾನು ಪಲ್ಯ ಹಾಗೆ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಫೈನಲಿ ಲಂಚಿಗೆ ಬಸ್ಸಾರು, ಅನ್ನ ಹಾಗೆಯೇ ಪಲ್ಯ ಮಾಡಿದ್ದೆಲ್ಲ ಕಂಪ್ಲೀಟ್ ಆಗಿದೆ. ಆ್ಯಸ್ ಯೂಶುವಲ್ ಡೈಲಿ ಮಾಡೋ ರೀತಿ ಲಂಚೆಲ್ಲ ಪ್ರಿಪೇರ್ ಮಾಡಿದ್ದಾದಮೇಲೆ ಸ್ಲ್ಯಾಬ್ ಹಾಗೆ ಗ್ಯಾಸ್ ಸ್ಟವ್ನೆಲ್ಲ ಒಂದು ಟೈಮು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿದಿನ ಒನ್ ತರ್ಟಿಗೆಲ್ಲ ನಾವು ಲಂಚ್ನ ಮಾಡಿಬಿಡ್ತಾ ಇದ್ವಿ. ಬಟ್ ಇವತ್ತು ಸ್ವಲ್ಪ ಲೇಟ್ ಆಗಿದ್ದರಿಂದ ಈಗ ಊಟವನ್ನು ಮುಗಿಸಿ ಮತ್ತೆ ನಾನು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you.